ಹೇಳಿ.
ಹತ್ರ
ಹ್ಞೂ, ಹೇಳಪ್ಪ.
ಹರೇ ಶ್ರೀನಿವಾಸ. ಪಾಪ ನಮ್ಮ ಮಾವನವರು ಒಂದು 9 ತಿಂಗಳಿಂದ ಮನೇಲಿದ್ದು ತುಂಬ ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಅಧಿಕ ಮಾಸ ಅಂತ ನಾನು ಕೃಷ್ಣನ ಗುಡಿಗೆ ಅಂದರೆ ವಿದ್ಯಾಪೀಠಕ್ಕೆ ಕರ್ಕೊಂಡು ಹೋಗೋಣ ಅಂತ ನಮ್ಮ ಮಾವನವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಕರ್ಕೊಂಡೋಗಿ ಕೃಷ್ಣನ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ನಾನು ನಿಮ್ಮ ಮಾವನವ್ರನ್ನ ನೋಡಿಲ್ಲ ಅಂತ ಹೇಳ್ತಾ ಇದ್ರು. ಇನ್ಮೇಲಿಂದ ದಿನಾನೂ ಅವ್ರನ್ನ ಎಷ್ಟು ಸಾಧ್ಯನಷ್ಟು ಕೃಷ್ಣನ ಗುಡಿಗೆ ಕರ್ಕೊಂಡೋಗಿ ಅವ್ರಿಗೆ ದರ್ಶನ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು. ಬನ್ನಿ, ಹಾಗೇನೆ ರೋಡಲ್ಲಿ ಇವ್ರ ಜೊತೆ ಹೋಗೋಣ ಬನ್ನಿ.
ನಮಃ.
ಹಾಂ, ಶ್ರೀ ಕೃಷ್ಣಾಯ ನಮಃ.
ಕೃಷ್ಣಾಯ ವಾಸುದೇವಾಯ ನಮಃ.
ಹಾಂ, ಕೃಷ್ಣಾಯ ನಮಃ.
ಕೃಷ್ಣಾಯ ನಮಃ. ಕೃಷ್ಣಾಯ ನಮಃ.
ಹಾಂ, ಶ್ರೀ ಕೃಷ್ಣಾಯ ನಮಃ.
ಕೃಷ್ಣಾಯ ನಮಃ.
ಶ್ರೀ ಕೃಷ್ಣಾಯ ನಮಃ.
ವಾಸುದೇವಾಯ ನಮಃ. ಕೃಷ್ಣಾಯ ನಮಃ.
ಹಾಂ, ಉಮಾ ವೈವಾ ಕೇಳಿ.
ಶ್ರೀ ವಾಸುದೇವಾಯ ಶ್ರೀ ವಾಸುದೇವಾಯ
ಉಮಾ ವೈವ ಸಮುದಿಷ್ಟ ಮನೋರುದ್ರ. ಹಾಂ ಹಾಂ ಹಾಂ, ವೆರಿ ಗುಡ್. ಇನ್ನೊಂದ್ಸತಿ ಹೇಳಿ.
ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮಃ.
ಹಾಂ ಹಾಂ, ಗೋವಿಂದಾಯ. ಹಾಂ ಹಾಂ
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ಹಾಂ,
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ನೋಡಿದ್ರ ಎಷ್ಟು ಚೆನ್ನಾಗಿ ದೇವ್ರ ಸ್ಮರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ.
ಶ್ರೀಕೃಷ್ಣ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ನಾವು ವಯಸ್ಸಾಯ್ತು ಅಂತ ಹಾಗೆ ಇರಬಾರ್ದು, ಯಾವಾಗ್ಲೂ
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ದೇವ್ರ ಸ್ಮರಣೆ ಮಾಡ್ತಾ ಇದ್ರೆ ದೇವರು ನಮ್ಮನ್ನ ಯಾವಾಗಲೂ ರಕ್ಷಣೆ ಮಾಡ್ತಾನೆ. ನೋಡಿ ಇಷ್ಟು ವಯಸ್ಸಾದ್ರೂ ಎಷ್ಟು ಚೆನ್ನಾಗಿ ದೇವ್ರ ಸ್ಮರಣೆ ಮಾಡ್ತಾ ಇದ್ದಾರೆ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ನಂದಗೋಪಕುಮಾರಾಯ ಗೋವಿಂದಾಯ
ಉಮಾವೈವ ಸಮುದಿಷ್ಟ ತದೇತನ್ ಸಂಪತ್ ವಿಹೀಯತೆ. ಯಾವಾಗ್ಲೂ ಹೇಳ್ತಾ ಇರ್ತಾರೆ ಇದನ್ನು.
ನಂದಗೋಪಕುಮಾರಾಯ ಗೋವಿಂದಾಯ ಕೃಷ್ಣಾಯ
ಅಷ್ಟೇ ಈ ಸ್ಮರಣೆ. ಬರುವಾಗ ಇಬ್ರು ಮುತ್ತೈದರ ದರ್ಶನ.
ವಾಸುದೇವಾಯ
ಇವತ್ತು ಅಧಿಕ ಮಾಸ, ಕೃಷ್ಣನ ದರ್ಶನ ಮಾಡೋಣ. ಜನ್ಮ ಜನ್ಮಕ್ಕೂ ಇದೇ ಸ್ಮರಣೆನೇ ಇರ್ಲಿ.
ಕೃಷ್ಣಾಯ ವಾಸುದೇವಾಯ
ಈ ಇದ್ರಲ್ಲ ಎಲ್ಲ
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ನಂದಗೋಪಕುಮಾರಾಯ ನಾಗರಾಜ್ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ಇನ್ನೇನು ಕೃಷ್ಣನ ಗುಡಿ ಹತ್ರ ಬರ್ತಾ ಇದೆ, ವಿದ್ಯಾಪೀಠ ಹತ್ರ ಬರ್ತಾ ಇದೆ.
ಕೃಷ್ಣಾಯ ವಾಸುದೇವಾಯ ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ನಂದಗೋಪಕುಮಾರಾಯ ಗೋವಿಂದಾಯ ನಮಃ.
ಇವಾಗ ಕೃಷ್ಣನ ದರ್ಶನ ಮಾಡ್ಸೋಣ ಬನ್ನಿ. ಹಾ, ನಮಸ್ಕಾರ ಮಾಡಿ ಗೋವು.
ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ನಂದಗೋಪಕುಮಾರಾಯ ಗೋವಿಂದಾಯ ನಮಃ.
ಹಾ, ನಮಸ್ಕಾರ ಮಾಡಿ ಗೋವುಗೆ.
ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ನಂದಗೋಪಕುಮಾರಾಯ ಗೋವಿಂದಾಯ ನಮಃ.
ಕೃಷ್ಣ ನೋಡಿ ದರ್ಶನ ಕೊಟ್ಟ. ನೋಡಿ ಅಲ್ಲಿ ಮೇಲೆ ನಮಸ್ಕಾರ ಮಾಡಿ. ಆಯ್ತಾ, ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿ ಕೃಷ್ಣನ್ ಭಕ್ತರು ಬರ್ತಾರೆ ಅಂತ ದೇವ್ರ ದಾರಿ ಕೊಟ್ಟಿದ್ದಾನೆ.
ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ದೇವಾಯ ದೇವಕಿ ನಂದನಾಯ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕಿ.
ಇವಾಗ ನೀವು ಎಲ್ಲಿಗೆ ಬಂದಿದ್ದೀರಾ? ಇದು ವಿದ್ಯಾಪೀಠ ಇದು.
ಹೌದೌದು.
ಹಾ ಅಲ್ವಾ? ನೋಡಿ ಇಲ್ಲಿ ವ್ಯಾಸರ ಮಠದ ಸ್ವಾಮಿಗಳು ಇವಾಗ ಪ್ರವಚನ ಆಗತ್ತೆ. ಸ್ವಾಮಿಗಳು ನಮಸ್ಕಾರ ಮಾಡಿ.
ಹೌದು.
ಹಾ, ಗೋವಿಂದ. ಹಾ, ಇವರು ಸತ್ಯನಾರಾಯಣಾಚಾರ್ಯ ಪ್ರಿನ್ಸಿಪಲ್, ವಿದ್ಯಾಪೀಠದ ಪ್ರಿನ್ಸಿಪಲ್. ಇಲ್ಲಿ
ಸತ್ಯನಾರಾಯಣ ಸತ್ಯನಾರಾಯಣ
ಭಂಡಾರಕೇರಿ ಸ್ವಾಮಿಗಳು ಇವರು. ಹಾ, ಸತ್ಯನಾರಾಯಣಾಚಾರ್ಯ ಇವರು ಭಂಡಾರಕೇರಿ ಸ್ವಾಮಿಗಳು. ಹಾ ಅಲ್ಲ, ಸತ್ಯನಾರಾಯಣಾಚಾರ್ಯ ಇವರು.
ಸತ್ಯನಾರಾಯಣ.
ಹಾ, ನಮಸ್ಕಾರ ಮಾಡಿ. ಇವರು ಭಂಡಾರಕೇರಿ ಸ್ವಾಮಿಗಳು.
ಹೌದು.
ಹಾ, ಇವರು ಶ್ರೀಪಾದರಾಜರ ಮಠ ಸ್ವಾಮಿಗಳು. ಇವ್ರು ಯಾರು? ಇವ್ರು ಯಾರು?
ಇದು
ಯಾರು? ಶ್ರೀಪಾದರಾಜರ ಮಠ ಸ್ವಾಮಿಗಳು ಅಲ್ವಾ?
ಹೌದೌದು.
ಹೋಗೋಣ ಇವಾಗ ಕೃಷ್ಣ ನೋಡಕ್ ಹೋಗೋಣವಾ?
ಹ್ಞೂ.
ಇದೆಲ್ಲ ಏನ್ ಗೊತ್ತಾ, ಇದು ಕೃಷ್ಣ ಜಯಂತಿ, ಕೃಷ್ಣೋತ್ಸವ ಇದೆಯಲ್ಲ ನೋಡಿ, ಗೋಕುಲಾಷ್ಟಮಿ ಇದು. ಇಲ್ಲಿ ಇಲ್ಲಿ ಬೋರ್ಡ್, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಓದ್ತಾ ಇದ್ದಾರೆ ನೋಡಿ.
ಆದ್ರೆ ಬರ್ಬೇಕು,
ಹೋಗೋಣ, ಇಲ್ಲಿಗೆಲ್ಲ ಕರ್ಕೊಂಡು ಬರೋಣ. ಹಾ, ಇವಾಗ ಇದು ಎತ್ತದೆ.
ಬರ್ತೀನಿ, ಬರ್ಬೇಕಪ್ಪ.
ಹಾ, ಇವಾಗ ಒಳಗಡೆ ಹೋಗೋಣ.
ಹ್ಞೂ.
ಇದು ತುಳಸಿ ನಮಸ್ಕಾರ ಮಾಡಿ. ಹಾ, ಇವಾಗ ಹತ್ತನ ಮೆಟ್ಲು ಹೆಂಗ್ ಹತ್ತೋದು, ಮೆಟ್ಲು ಹೆಂಗ್ ಹತ್ತೋದು? ಅಮ್ಮ
ಕೃಷ್ಣ ಹೇಗಿದ್ದಾನೆ? ಕೃಷ್ಣ
ಅಲ್ಲಿಂದ ಕರ್ಕೊ
ಚೆನ್ನಾಗಿದ್ದಾರೆ ಅಂದರೆ.
ಅದು ಇದಲ್ವಾ ಅಪ್ಪು.
ನಮ್ಮ ಮಾವನವ್ರಿಗೂ ಮಾಡ್ಸೋಣ. ನೋಡಿ, ವಿದ್ಯಾಪೀಠ ಒಳಗಡೆ ಬಂದ್ವಿ. ಈಗ ಕೃಷ್ಣನ ದರ್ಶನ ನಾವು ನೀವು ಎಲ್ಲರೂ ಕೂಡ ಮಾಡೋಣ.
ಕೃಷ್ಣ ಕೃಷ್ಣ ಕೃಷ್ಣ.
ಇವಾಗ ನಮ್ಮ ಮಾವನವ್ರ ಕೈಲಿ ಕೃಷ್ಣಾಯ ವಾಸುದೇವಾಯ ಹೇಳ್ಸೋಣವಾ?
ನಾಳೆಯಿಂದ ಆಗಲೇ ಬರಬೇಕು.
ಕೃಷ್ಣಾಯ ವಾಸುದೇವಾಯ ಹೇಳಿ.
ನಾಳೆಯಿಂದ ಪುಸ್ತಕ
ಹಾಂ, ಕೃಷ್ಣಾಯ ವಾಸುದೇವಾಯ
ಮತ್ತು ನಾಳೆಯಿಂದ ಬರಬೇಕು.
ಅಲ್ಲ, ಕೃಷ್ಣಾಯ ವಾಸುದೇವಾಯ ಹೇಳಿ. ಕೃಷ್ಣ ಬಂದಿದ್ದ ನೋಡಲ್ಲಿ.
ಹೌದು.
ಹಾಂ, ಕೃಷ್ಣಾಯ ವಾಸುದೇವಾಯ ಹೇಳಿ. ಹರೆಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಅಯ್ಯೋ, ಹೋಗೋಣ.
ಹ್ಞೂ, ನೀವು ಪ್ರದಕ್ಷಿಣೆ ಹಾಕೊಳ್ಳಿ.
ಹಾಂ, ಸುತ್ತಲೂ ಹೋಗೋಣ.
ಒಂದು 5 ಪ್ರದಕ್ಷಿಣೆ ಹಾಕೊಳ್ಳಿ.
ಹೋಗೋಣ. ನೋಡಿ, ಎಷ್ಟು ಚೆನ್ನಾಗಿ ವಾದಿರಾಜ
ನೀವು ನೋಡುತ್ತಿರೋದು ವಾದಿರಾಜ ಸ್ವಾಮಿಗಳು ಮತ್ತು ಮಧ್ವಾಚಾರ್ಯ ವಿದ್ಯಾಪೀಠದಲ್ಲಿ, ಪೂರ್ಣಪ್ರಜ್ಞ ವಿದ್ಯಾಪೀಠ, ಬೆಂಗಳೂರು. ವಾದಿರಾಜ ಸ್ವಾಮಿಗಳು ಮತ್ತು ಮಧ್ವಾಚಾರ್ಯರು.
ನೋಡು.
ಹ್ಞೂ.
ತಾಳ.
ತುಂಬ ಇದಾಗೋಯ್ತು ನನಗೆ.
ಹರೇ ಶ್ರೀನಿವಾಸ.
ಇದು ದುರ್ಗಾದೇವಿ.
ಗೊತ್ತಾ?
ಹಾಂ ಗೊತ್ತು, ದುರ್ಗಾದೇವಿ ನೋಡಿ.
ಗೊತ್ತು ಗೊತ್ತು. ದೇವಕಿ ನಂದನಾಯ ಚ ನಂದಗೋಪ ಕುಮಾರಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ಗೋವಿಂದಾಯ ಚ ಅನಂತಾಯ ನಾಥಾಯ ರುಕ್ಮಿಣೀಶಾಯ ನಮೋ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪ ಕುಮಾರಾಯ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪ ಕುಮಾರಾಯ ಗೋವಿಂದಾಯ ನಮೋ ನಮಃ.
ದುರ್ಗಾದೇವಿ ದೇವಸ್ಥಾನ ವಿದ್ಯಾಪೀಠ.
ಕೃಷ್ಣಾಯ ವಾಸುದೇವಾಯ.
ಗೋಪಾಲದಾಸರು, ಜಗನ್ನಾಥದಾಸರು, ವಾದಿರಾಜರು, ವ್ಯಾಸರಾಜರು, ಇಲ್ಲಿ ಮಧ್ವಾಚಾರ್ಯರು, ಕನಕದಾಸರು, ಪುರಂದರದಾಸರು, ರಾಯರು, ವ್ಯಾಸರಾಜರು. ನೋಡಿ ಹೋಗೋಣ, ರುದ್ರದೇವ್ರು ನೋಡಕ್ ಹೋಗೋಣ.
ಹಾಂ ಹೇಳಿ.
ಯಾರಿದು? ಹಾಂ, ಯಾರಿದು? ಹೋಗೋಣ ಇವಾಗ ರುದ್ರದೇವ್ರು ನೋಡೋಣ.
ಶೇಷದೇವರು ವಿದ್ಯಾಪೀಠ, ಬೆಂಗಳೂರು.
ಸಾರಿ ಪಾಪ
ನವಗ್ರಹ ದೇವಸ್ಥಾನ, ಅಶ್ವತ್ಥಕಟ್ಟೆ ವಿದ್ಯಾಪೀಠ. ಶೇಷದೇವರು ವಿದ್ಯಾಪೀಠ.
ಸಾಮಗಾದೆ ವಸನಭೂಷಣ ಸುಮನ ಸಂಸಾರ ಕಾಮಹರ ಕೈಲಾಸ ಸೋಮ ಸೂರ್ಯ ಅನಿಲ ವಿಲೋಚನ ಕಾಮ ಸದಾ ಸುಮಂಗಲ ಸದಾ ಸುಮಂಗಲ. ಹೋಗೋಣ ಬಜ.
ರುದ್ರದೇವರು ವಿದ್ಯಾಪೀಠ, ಪೂರ್ಣಪ್ರಜ್ಞ ವಿದ್ಯಾಪೀಠ, ಬೆಂಗಳೂರು, ರುದ್ರದೇವರು.
ಮನೋರುದ್ರ ಉದಾವೃತಃ ತದೇತನ್ವಿತನ ಜ್ಞಾತ್ವ ನಾ ದಾಂಪತ್ಯ ವಿಹೀಯತೆ. ಹೇಳಿ ನೀವೊಂದ್ಸತಿ.
ಸಮುದ್ರ
ಹಾಂ
ತದೇ ಮಿಥುನ ದಾಂಪತ್ಯ ಮಾವೇತಿ ಸಮುದ್ರ ನನ್ನ ದೇವತಾ ತದೇ ಮಿಥುನ ದಾಂಪತ್ಯ.
ಹಾಂ, ಉಮಾವೈವ. ಬೃಂದಾವನ ಇದು
ಶ್ರೀಧರ ಸ್ವಾಮಿಗಳು ವಿದ್ಯಮಾನ.
ನೋಡಿದ್ರೆ ಎಷ್ಟು ಚೆನ್ನಾಗಿ ಅವ್ರಿಗೆ ನೆನಪಿನ ಶಕ್ತಿ ಇದೆ. ಇದೇನು ಅಂತಂದ್ರೆ ಅವರು ಯಾವಾಗಲೂ ದೇವ್ರ ಸ್ಮರಣೆ ಮಾಡೋದ್ರಿಂದ ಭಗವಂತ ಹೆಚ್ಚಿನ ನೆನಪಿನ ಶಕ್ತಿ ಕೊಡ್ತಾನೆ.
ಹಾಂ
ಅದಕ್ಕೆ ನಾವು ವಯಸ್ಸಾದ್ರೂ ಕೂಡ ದೇವ್ರ ಸ್ಮರಣೆ ಬಿಡಬಾರ್ದು ಅಂತ ಹೇಳಿದ್ದು.
ಇದು ವಿಶ್ವೇಶತೀರ್ಥರ ಬೃಂದಾವನ ವಿದ್ಯಾಪೀಠ. ಇದು ವಿದ್ಯಾಮಾನ್ಯ ತೀರ್ಥರ ಬೃಂದಾವನ ಪೂರ್ಣಪ್ರಜ್ಞ ವಿದ್ಯಾಪೀಠ, ಬೆಂಗಳೂರು.
ಹೇಳಕ್ ಹೋಗೋಣ, ಬರ್ತೀರಾ?
ಹಾಂ
ಸ್ವಾಮಿಗಳು ಪ್ರವಚನ ಮಾಡ್ತಾರೆ ಈಗ. ಸ್ವಾಮಿ ಜೊತೆ ಮಾತಾಡ್ತೀರಾ? ವ್ಯಾಸರಾಜ ಮಠ ಸ್ವಾಮಿಗಳು ಬರ್ತಾರೆ ಈಗ, ಅವ್ರ ಜೊತೆ ಮಾತಾಡಿ ಈಗ. ಹಾಂ, ಹೋಗೋಣ ಬನ್ನಿ.
ಇಲ್ಲದೆ ಇರುವಂತಹ ವ್ಯಕ್ತಿಯ ಜೀವನ ನಾಯಿ ಪಾಲಾಗುತ್ತೆ ಅಂತ ಹೇಳಿ ಭಾಗವತ ಹೇಳುತ್ತೆ. ಮತ್ತೆ ಭಾಗವತ ಅದಕ್ಕೆ ಸಮಸ್ಯೆಗಳನ್ನ ಹೇಳುತ್ತೆ. ಯಾವ ದೋಷ ಅದು ಯಾವ ದೋಷ ಅಂದ್ರೆ ಲೋಭ.
ಯಾರಿವರು?
ಇಲ್ಲಿ ಅಂದ್ರೆ ಲೋಭ ಮಾತ್ರ ದೊಡ್ಡ ದೋಷ, ಕಾಮ ಕ್ರೋಧ ಅಷ್ಟು ದೊಡ್ಡ ದೋಷ ಅಲ್ಲೇನೋ ನಮ್ಗೆ ಅನ್ಸುತ್ತೆ. ಅಂದ್ರೆ ಲೋಭ ತುಂಬಾ ದೊಡ್ಡ ದೋಷ ಅನ್ನುವಂತೆ ಹೇಳ್ತಾರೆ. ಇದೇ ಭಾಗವತ ಏಕಾದಶ ಸ್ಕಂದದಲ್ಲಿ ಕಾಮಕ್ಕಿಂತಲೂ ತುಂಬಾ ದೊಡ್ಡ ದೋಷ ಅಂದ್ರೆ ಕ್ರೋಧ. ನಾರಾಯಣ ರೂಪಿಯಾಗಿರುವಂತಹ ಕ್ರೋಧವನ್ನ ಸ್ತೋತ್ರ ಮಾಡುವಂತಹ ಪ್ರಸಂಗ, ಆ ಲೋಭವನ್ನ ಅದು ನಿರೂಪಣೆ ಮಾಡಿ ಎಷ್ಟು ದೊಡ್ಡ ದೋಷ ಅಂತ ಹೇಳುವಂತಹ ಪ್ರಸಂಗ. ಹಾಗಾಗಿ ಅದನ್ನೇ ಪ್ರಧಾನ ಅನ್ನುವಂತೆ.
ಅದೇ
ಹಾಂ, ಒಂದು ಕೈ ಹಿಡಿ, ಕೈ
ಒಂದು
ಚೆಲ್ಬಿಡಿ, ಆಮೇಲೆ ಇಸ್ಕೊಡ್ತೀವಿ.
ಒಂಚೂರು ಜಾಗ.
ನನ್ನ ಸೊಸೆ ಇವ್ರ ಮಾವನವರು ಇವತ್ತು ಬೆಳಗ್ಗೆ ಭಿಕ್ಷೆ ಮಾಡಿದ್ರು ನಿಮ್ಮ ಆಶೀರ್ವಾದದಿಂದ.
4-5 ತಿಂಗಳಾಯಿತು ಬಿಟ್ಟು ಬಿಟ್ಟು ಈ ಥರ
ಹೌದು.
130 ವರ್ಷ ನನಗೆ,
ಒಂದು ನಿಮಿಷ ಮನೇಲಿ ಕೂತಿದ್ದಿಲ್ಲ, ಹೆಂಗಿಂದ್ರಲ್ಲಿ ಹೋಗೋರು.
134 ವರ್ಷ,
ಈಗ ಹಾಂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ರು. ಅದಕ್ಕೆ ಒಂದು ಎರಡೆರಡು ದಿವಸಕ್ಕೆ ತುಂಬ ಕಷ್ಟ. ಏನು ಊಟ ತಿಂಡಿ ಪರವಾಗಿಲ್ಲ ಮಾಡ್ತಾರೆ. ಕರ್ಕೊಂಡು ಬಂದರೆ ಇವ್ರಿಗೊಂಚೂರು ಚೇಂಜಸ್ ಆಗುತ್ತೆ. ಅದಕ್ಕೆ ಮಾಸ ಅಲ್ವಾ, ಕೃಷ್ಣನ್ ನೋಡಿ ದರ್ಶನ ತಗೊಳ್ಳಿ ಅಂತ.
130 ವರ್ಷ ಆಯಿತು, 134 ವರ್ಷ.
ಓ, ಒಂದು ವರ್ಷ ಜಾಸ್ತಿ ನೋಡಿ. ಎಲ್ಲರೂ ನಿಮಗೆ ಕೈ ಮುಗಿತಾ ಇದ್ರೆ ನೀವು ಕೈ ಮುಗಿದ್ಬಿಡಿ ಹಂಗೇನೆ ಎಲ್ಲಾರ್ಗು.
ಆರೋಗ್ಯ ಇದ್ದಿದ್ದು ನಮ್ಮ ಸ್ವಾಮಿಗಳು ಚಿಕ್ಕ ವಯಸ್ಸಿನಲ್ಲಿ
ನೋಡಿದ್ಯಾ, ಆಶೀರ್ವಾದ ಮಾಡ್ತಾರೆ ಅವರು ಎಲ್ಲಾನು. ಕೃಷ್ಣನ್ ಭಕ್ತರು ಎಲ್ಲಾರು ದಿನಾನು ಎಲ್ಲ ಸೇವೆ ಮಾಡ್ತಾರೆ. ಹೋಗೋಣ, ಟಾಟಾ ಮಾಡ್ಬಿಡಿ ಎಲ್ಲರಿಗೂ. ಆರೋಗ್ಯ ಕೊಡ್ಲಿ ಫಸ್ಟು, ಆಶೀರ್ವಾದ ಆರೋಗ್ಯ. ಎಲ್ಲ ದರ್ಶನ ಮಾಡಿ ಎಲ್ಲರನ್ನೂ ಆರೋಗ್ಯ ಬರಲಿ ಅಂತಾರೆ.
ಅದಕ್ಕೋಸ್ಕರ ಬರಬೇಕು ನಾವು. ದೇವ್ರಿಗೋಸ್ಕರ ಬರಬೇಕು ಅಷ್ಟೇ. ಕೃಷ್ಣ ಸ್ವಾಮಿಗಳು
ಅದೇ ಎಷ್ಟು ಸತಿ ಉಜ್ಜಾಡ್ಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ಅನ್ಕೊಂಡೆ ಅವ್ರು ಕಾಣಿಸ್ತಾರೆ ಅವ್ರ ಕಣ್ಣಿಗೆ ಒಂದ್ಸತಿ. ನಾನು ಅದ್ರ ಬಗ್ಗೆ ಕೇಳಲಿಲ್ಲ. ಹರೇ ಶ್ರೀನಿವಾಸ.
ಕುಂಕುಮ ಹಚ್ಚೋಣ.
ಹೌದು,
ದುರ್ಗಾದೇವಿದು ಕುಂಕುಮ. ಹಾಂ, ನೀವು ಕರೆಕ್ಟ್ ಹೇಳಿದ್.
ನಾನು ನಿನ್ನ ಆ ಮನೆ ನೋಡಿರ್ಲಿಲ್ಲ ಅಂತ ಅದೇ.
ಹೌದು,
ವಯಸ್ಸಾಗೋಯ್ತು.
ಮಾವನವರು ಅವರೇ, ಅವ್ರ ತಂದೆ.
ನಮ್ಮ ತಂದೆಯವರು.
ಬಸ್ ಕರ್ಕೊಂಡು.
ಪಾಪ ಮನೇಲಿ ಕೂತು ಕೂತು ಬೇಜಾರು.
ಹೌದೌದು, ಈಗ
ಇದು ತರಿಸ್ದೆ, 8,000 ಕೊಟ್ಟು ಇದನ್ನು ತರಿಸ್ದೆ. ಆದರೆ ಇದ್ರಲ್ಲಿ ಕೂತ್ಕೊಳ್ಳೋ ಯೋಗ ಬರಲಿಲ್ಲ. ಇವತ್ತು ಏನೇ ಆಗಲಿ ಅಧಿಕ ಮಾಸ ಕೃಷ್ಣನ ದರ್ಶನ ಮಾಡ್ಸೋಣ ಅಂತ ಏನಾದರೂ ಪರವಾಗಿಲ್ಲ, ದೇವರ ಜೈ ಅನ್ಸ್ಬಿಟ್ಟ.
ಕರ್ಕೊಂಡು.
ಇವರು ಒಂದು ನಿಮಿಷ ಕೂಡ್ಕೊಡೋರಲ್ಲ ಮನೇಲಿ, ಎಲ್ಲ ಪ್ರಪಂಚ ಸುತ್ತ ಸ್ವಭಾವ.
ಹಾಂ, ಅದೇ.
ಅದಕ್ಕೆ ಇವತ್ತೊಂದು 92. ಯಾರು ಕೇಳಿದ್ರು 134 ಅಂತ ಇದ್ದಾರೆ.
ಆಗ್ಲಿ ಬಿಡಿ, ಅಷ್ಟು ದೇವ್ರ ಆಯುಷ್ ಕೊಡ್ಲಿ.
ಆಗ್ಲಿ ಬಿಡು.
134 ವರ್ಷ ಯಾರು ಕೊಡತ್ತೆ?
ನೀವು ಇಷ್ಟು ದಿವಸ ಎಷ್ಟು ತೀರ್ಥಯಾತ್ರೆ ಮಾಡಿದ್ದೀರೋ ಅದು ಇದು ಸೇಮ್.
ಹ್ಞೂ ಹ್ಞೂ ಅಲ್ಲಿಂದ ಕರ್ಕೊಂಬಂದ್ರ ಮನೆಯಿಂದ?
ಹಾಂ, ಮತ್ತೆ ಕರ್ಕೊಂಡು ಬಂದೆ ರೋಡಲ್ಲಿ. ನಂಗೊಂದು ಎಕ್ಸಸೈಸ್ ಆಗುತ್ತೆ.
ತೃಪ್ತಿ ಆಗ್ತದೆ. ಅಲ್ಲ, ವಿದ್ಯಾಪೀಠ ನೋಡಿದ್ರೆ ಅರ್ಧ ತೃಪ್ತಿ ಆಗ್ಬಿಡ್ತದೆ.
ಅದಕ್ಕೆ ಹೇಳಿದ್ದು, ಮನೆಯಿಂದ ಹೊರಗೆ ಕರ್ಕೊಂಬಂದೆ, ಇವರಿಗೆ ಒಂಚೂರು ಒಂಥರ ಸಮಾಧಾನ ಆಗತ್ತೆ ಅಂತ ಕರ್ಕೊಂಬಂದೆ.
ನಮಸ್ಕಾರ. ಕರ್ಕೊಂಬಂದು ವಿದ್ಯಾಪೀಠ ನೋಡ್ಬೇಕಂತ ಕರ್ಕೊಂಬಂದಿದ್ದಾರೆ.
ಭಾರತಿ
ಮಾತಾಡಿದ್ದೆಲ್ಲ ಅರ್ಥ ಆಗುತ್ತೆ. ಇದು ಕಾಲು.
92 ಅಂತ.
ಕಾಲು.